ಸ್ನೇಹಿತರೆ, ಸೂರ್ಯವಂಶ ಸಿನಿಮಾದ ಮೂಲಕ ಕನ್ನಡದಲ್ಲಿ ಹೆಚ್ಚು ಸೌಂಡ್ ಮಾಡಿದವರು ನಟಿ Isha Koppikar. ಕನ್ನಡಿಗರಿಗೆ ಸೂರ್ಯವಂಶ ಸಿನಿಮಾ ನೆನಪಾದಾಗಲೆಲ್ಲ ತಪ್ಪದೆ Isha Koppikar ಅವರನ್ನ ಕೂಡ ನೆನಪಿ ಮಾಡಿಕೊಳ್ತಾರೆ. ಸದ್ಯ ಇಶಾ ಅವರು ಬಿಗ್ ಬಾಸ್ ಮನೆಯ ಕದ ತಟ್ಟಲು ರೆಡಿಯಾಗಿದ್ದಾರೆ. ಹೌದು, ಬಿಗ್ ಬಾಸ್ ರಿಯಾಲಿಟಿ ಶೋಗೆ Isha Koppikar ಕಾಲಿಡ್ತಾ ಇದ್ದಾರೆ. ಕನ್ನಡ ಬಿಗ್ ಬಾಸ್ಗೆ ಖಂಡಿತ ಇಲ್ಲ. Isha Koppikar ಅವರು ಮುಂದೆ ಶುರು ಸುದೀಪ್ ಸಾರಥ್ಯದ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಶೋಗೆ ಎಂಟ್ರಿ ನೀಡುತ್ತಿಲ್ಲ. ಬದಲಿಗೆ ಹಿಂದಿಯಲ್ಲಿ ಬಿಗ್ ಬಾಸ್ ಸೀಸನ್ ಹದಿನೆಂಟಕ್ಕೆ ಸ್ಪರ್ಧಿಯಾಗಿ ಎಂಟ್ರಿ ನೀಡ್ತಾ ಇದ್ದಾರೆ. ಮೂಲತಃ ಮುಂಬೈನವರಾದ Isha Koppikar ಹೆಚ್ಚು ಫೇಮಸ್ ಆಗಿರುವುದು ದಕ್ಷಿಣ ಭಾರತದ ಚಲನಚಿತ್ರಗಳಿಂದ. ಇದೀಗ ಬಾಲಿವುಡ್ ಬಿಗ್ ಬಾಸ್ ಮೂಲಕ ಅವರು ಕಿರುತೆರೆಗೆ ಕಾಲಿಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಬಿಗ್ ಬಾಸ್ ಶೋಗೆ ಹೋಗುವ ಸ್ಪರ್ಧಿಗಳು ಯಾವುದಾದ್ರೂ ಒಂದು ವಿಚಾರದಲ್ಲಿ ಸಾಕಷ್ಟು ಸುದ್ದಿಯಾಗಿರ್ತಾರೆ, ಕಾಂಟ್ರವರ್ಸಿ ಮಾಡ್ಕೊಂಡಿರ್ತಾರೆ. ಇದೀಗ Isha Koppikar ಬಿಗ್ ಬಾಸ್ ಶೋಗೆ ಬರ್ತಾ ಇರುವುದಕ್ಕೆ ಕಾಸ್ಟಿಂಗ್ ಕೌಚ್ ವಿವಾದ ಕಾರಣವಾಯಿತು ಎಂಬ ಪ್ರಶ್ನೆ ಮೂಡಿದೆ. ಹೌದು, ಕೆಲ ತಿಂಗಳ ಹಿಂದೆ ಈ ಬಗ್ಗೆ Isha Koppikar ಮಾತಾಡಿದ್ರು. ನನಗೆ ಆಗ ಹದಿನೆಂಟು ವರ್ಷ ವಯಸ್ಸು. ನಟನೊಬ್ಬನ ಜೊತೆಗೆ ಪಾತ್ರಕ್ಕಾಗಿ ಪಲ್ಲಂಗ ಇರಬೇಕು ಎಂದು ಒಬ್ಬ ಸೆಕ್ರೆಟರಿ ನನಗೆ ಆಫರ್ ನೀಡಿದ್ದ. ಅಲ್ಲದೆ ಹೀರೋಗಳ ಜೊತೆಗೆ ಫ್ರೆಂಡ್ಲಿ ಆಗಿರಬೇಕು ಅಂತ ಪುಕ್ಕಟ ಸಲಹೆಯನ್ನು ಕೂಡ ನೀಡಿದ್ದ. ಇನ್ನೊಮ್ಮೆ ಮತ್ತೆ ಇಂಥದ್ದೇ ಘಟನೆ ನಡೆದಿತ್ತು. ಆಗ ನನಗೆ ಇಪ್ಪತ್ಮೂರು ವರ್ಷ ವಯಸ್ಸು. ಒಬ್ಬ ನಟ ಏಕಾಂಗಿಯಾಗಿ ನನ್ನನ್ನ ಭೇಟಿಯಾಗು, ಜೊತೆಗೆ ಡ್ರೈವರ್ ಅಥವಾ ಬೇರೆ ಯಾರನ್ನೂ ಕರೆದುಕೊಂಡು ಬರಬೇಡ, ಒಬ್ಬಳೇ ಬಾ ಅಂತ ನನಗೆ ಹೇಳಿದ್ದ. ಆದರೆ ನಾನು ಏಕಾಂಗಿಯಾಗಿ ಬರಲು ಸಾಧ್ಯವಿಲ್ಲ ಎಂದು ಕಡ್ಡಿ ತುಂಡು ಮಾಡಿದಂತೆ ಹೇಳಿದ್ದೆ ಎಂದು ತಮಗಾದ ಕಾಸ್ಟಿಂಗ್ ಕೌಚ್ ಅನುಭವಗಳನ್ನ ತೆರೆದಿಟ್ಟರು Isha Koppikar. ಏನೇ ಇರಲಿ, ಇಶಾ ಅಂತೂ ಬಿಗ್ ಬಾಸ್ಗೆ ಬರೋದು ಪಕ್ಕಾ ಆಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.